Thank you ಅಮ್ಮ.
ಅಮ್ಮ, thank you.
Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಏನಂತ ತೋರಿಸ್ತೀನಿ. ಯಾಕಂತಂದ್ರೆ ನಾನು ಬಿಜಾಪುರಕ್ಕೆ ಹೋಗಿದ್ನಲ್ಲ ಫ್ರೆಂಡ್ಸ್, ಅಲ್ಲಿ ಸ್ವಲ್ಪ ಜಾತ್ರೆ ಗೀತ್ರಿ ಮಾಡ್ಕೊಂಬಂದ್ವಿ, ಏನೆಲ್ಲ ತೊಗೊಂಬಂದ್ವಿ ಅಂತ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಮತ್ತು ಇನ್ನೂ ಒಂದು ಇಂಪಾರ್ಟೆಂಟ್ ಏನಂದ್ರೆ, ನಾನು ಬಿಜಾಪುರಕ್ಕೆ ಹೋದಾಗ ನನ್ನ ಕೈ ಹೋದಾಗ ಒಂದು ಸತ ನಾನು ಹೋಗ್ತೀನಿ, ಯಾರಾದರೂ ಜೋಡಿದ್ರಂದ್ರೆ ಬಿಡೋದಿಲ್ಲ, ಹೋಗಿ ಬರ್ತೀನಿ. ಈ ಸತ ಏನಪ್ಪ ಅಂತಂದ್ರೆ, ಈಗ ಎಲ್ಲರಿಗೂ ಕೇಳೀನಿ ಅಂದ್ರೆ ಗುಡಿಗೆ ಹೋಗೋಣ ಬರ್ರಿ, ಗುಡಿಗೆ ಯಾರು ನಾವಲ್ಲ ನೀವಲ್ಲ ಅಂದರು. ಬಟ್ ನಮ್ಮ ಮನೆಯವರೇ ಖುದ್ದಾಗಿ ಬಂದರು. ಆ ದೇವಿ ನಮ್ಮಿಬ್ಬರು ಜೋಡಿನೇ ಕರೆಸ್ಕೊಂಡ್ಲು ಅಂತಾನೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಏನಪ್ಪ ಅಂತ ಇವಾಗೆಲ್ಲ ಟ್ರೆಂಡಿಂಗ್ ಒಳಗೂ ನೋಡ್ತಿರ್ಬೋದು ನೀವು, ದ್ಯಾಬೇರಿ ಬಿಜಾಪುರ ಹತ್ತಿರ ದ್ಯಾಬೇರಿ ಅಂತ ಒಂದು ಹಳ್ಳಿ ಐತಿ. ಆ ಹಳ್ಳಿ ಒಳಗೆ ವಾಗ್ದೇವಿ ಅಂತ ಒಂದು ಗುಡಿ ಐತಿ, ಫುಲ್ ಫೇಮಸ್ ಫ್ರೆಂಡ್ಸ್. ನೀವೇನು ಬೇಡ್ಕೊಂಡ್ರು ಹುಸಿ ಹೋಗಂಗಿಲ್ಲ ಅಂತಂದ್ರೆ ಅದು ಆಗಲ್ಲ ಅನ್ನಪ್ಲೆ ಇಲ್ಲ, ಹಾಗೇ ಆಗುತ್ತೆ. ಅದು ಅಂತೂ ನನ್ನ ಜೀವನದಾಗ ಭಾಳ ಅಂದ್ರೆ ಭಾಳ ನಾನು ಪರೀಕ್ಷೆ ಅನ್ನೋದ್ಕಿಂತ ನಾನು ಏನು ಬೇಡ್ಕೊಂಡಿದ್ದೀನೋ ಅದನ್ನೆಲ್ಲ ನೆರವೇರ್ಸ್ಯಾಳ. ಸೊ ಹಾಗಾಗಿ ನಾನು ಭಾಳ ಅಂದ್ರೆ ಭಾಳ ನಂಬ್ತೀನಿ. ಇವತ್ತು ಆ ಗುಡಿಗೆ ಹೋಗಿದ್ವಿ ಅಂದ್ರೆ ಮೊನ್ನೆ ಹೋಗಿದ್ವಿ. ಆ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ, ಯಾವ ಥರ ಐತಿ ಗುಡಿ ಏನು ಎತ್ತ ಅಂತ. ನನಗಂತೂ ಭಾಳ ಅಂದ್ರೆ ನನ್ನ ಜೀವ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ನಂಬಿಕೆ ಇಟ್ಟೀನಿ, ನನ್ನ ಭಾಳ ನಂಬಿಕೆ ಇಟ್ಟೀನಿ ಫ್ರೆಂಡ್ಸ್. ಆ ನಂಬಿಕೆನ ಯಾವತ್ತೂ ಹುಸಿ ಹೋಗಿಸಿಲ್ಲ. ಸೊ ಭಾಳ ಅಂದ್ರೆ ಭಾಳ ಇಷ್ಟ ಆ ದೇವಿ ನನಗೆ. ಬಿಜಾಪುರಕ್ಕೆ ಹೋದಾಗ ಒಮ್ಮೆ ನನಗೆ ಯಾರಾದರೂ ಜೋಡಿದ್ರು ಖಂಡಿತವಾಗ್ಲೂ ಹೋಗಿ ಬರ್ತೀನಿ. ನನಗೆ ಏನಪ್ಪ ಅಂತಂದ್ರೆ ಏನು ಬೇಡ್ಕೊಂಡ್ರು ಇನ್ನೂ ತನಕ ಅದು ಆಗಿಲ್ಲ ಅನ್ನಪ್ಲಿಲ್ಲ, ಎಲ್ಲ ಸಕ್ಸಸ್ ಆಗ್ಯಾವೆ. ನಮ್ದು ಆರೋಗ್ಯ ವಿಚಾರ ಒಳಗಾಗಿರ್ಬೋದು, ಒಂದು ಹಣಕಾಸಿನ ವಿಚಾರದೊಳಗೆ ಆಗ್ಬೋದು. ಇನ್ನೊಂದು ಇನ್ನೊಂದು ಹೇಳ್ಬೇಕು, ಪ್ಲಾಟ್ ತೊಗೋಬೇಕು ಅನ್ನೋದು ನಮ್ಮ ಕನಸು ಮನಸ್ಸಿನಾಗ ಇದ್ದಿದ್ದಿಲ್ಲ ಫ್ರೆಂಡ್ಸ್. ಒಂದು ವಾರದಿಂದ ನಾವು ಇಲ್ಲಿ ಜಾಗ ತೊಗೋಬೇಕಂತ ಒಂದು ಸ್ವಲ್ಪ ಒಂದಿಷ್ಟು ನಾನು ಬೇಡ್ಕೊಂಡಿದ್ದೆ. ಅದು ಯಾವ ಮೈಲೇನೆ ನಮ್ಗೆ ಒಂದು ಸತ ನೋಡಿದ್ರೆ ಆಶ್ಚರ್ಯ ಫ್ರೆಂಡ್ಸ್, ನಾವು ಇಲ್ಲಿ ಜಾಗ ತೊಗೊಂಡ್ವಿ ಅನಿಸುತ್ತೆ. ಸೊ ಅಷ್ಟು ನಾನು ಪವರ್ಫುಲ್ ಅದ ಆ ದೇವಿ. ಯಾರಿಗೆಲ್ಲ ಆ ದೇವಿ ಗೊತ್ತಿದ್ರೆ ಕಮೆಂಟ್ ಮಾಡಿ. ಬಿಜಾಪುರದವ್ರು ನೋಡ್ತಿದ್ರ ವಿಡಿಯೋನ ಪ್ಲೀಸ್ ಕಮೆಂಟ್ ಮಾಡಿ, ನನಗೆ ಖುಷಿ ಆಗುತ್ತೆ. ಅಲ್ಲಿನೂ ಹೋಗಿದ್ದೆ ಫ್ರೆಂಡ್ಸ್. ನನಗೆ ನಮ್ಮ ಮನೆಯವರು ನಾವು ಕೂಡ ಇಬ್ಬರು ಕೂಡ ಹೋದ್ವಿ. ಇಬ್ಬರು ಜೋಡಿ ಮೇಲೆ ಕರೆಸ್ಕೊಂಡ್ರು ನಮ್ಮ ದೇವಿ. ಸೊ ಹಾಗಾಗಿ ಹೋಗಿ ಬಂದ್ವಿ, ಫ್ಯಾಮ್ಲಿ ಸಮೇತ ಹೋಗಿ ಬಂದ್ವಿ. ನನ್ನ ಎರಡು ಮಕ್ಕಳು, ನಾನು ಫ್ಯಾಮ್ಲಿ ಸಮೇತ ಹೋಗಿ ದರ್ಶನನ ತೊಗೊಂಬಂದ್ವಿ. ಅಲ್ಲಿ ಒಳಗೆ ಹೆಣ್ಮಕ್ಳಿಗೆ ಅಲಾವಿಲ್ಲ. ಸೊ ನಾನು ಹೊರಗಡೆನೇ ನಮಸ್ಕಾರ ಮಾಡಿದೆ. ನನ್ನ ಮಕ್ಕಳು ನಮ್ಮ ಮನೆಯವರು ಒಳಗೆ ಹೋಗಿ ಆಶೀರ್ವಾದ ತೊಗೊಂಬಂದರು.
ನೋಡ್ಕೊಂಡ್ ಬನ್ನಿ, ಅದು ನಾನು ವಿಡಿಯೋನ ಹಾಕ್ತೀನಿ ಯಾವ ಥರ ಗುಡಿ ಐತಿ. ಈಗಂತೂ ಮಸ್ತ್ ಅಂದ್ರೆ ಮಸ್ತ್ ಮಾಡ್ಯಾರ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಜನ ರಶ್ ಇರುತ್ತೆ. ಮಂಗಳವಾರ ಶುಕ್ರವಾರ ಅಂತೂ ಕಾಲಿಡಕ್ಕೆ ಜಾಗ ಇರಂಗಿಲ್ಲ. ಸೊ ಹಾಗಾಗಿ ಅಲ್ಲೆಲ್ಲ ನಾನ್ ವೆಜ್ ಅಂದ್ರೆ ಪ್ಯಾಟಿನೂ ಮಾಡ್ತಾರೆ. ಮಾಡೋರು ಬೇಡ್ಕೊಂಡಿದ್ದು ಸಕ್ಸಸ್ ಆಯ್ತಂದ್ರೆ ನಮ್ಮದು ಒಂದು ಬೇಡ್ಕೊಂಡಿದ್ದೈತಿ, ಪ್ಯಾಟಿ ಮಾಡಬೇಕು. ಅದು ಯಾವಾಗ ನೆರವೇರಿಸ ಗೊತ್ತಿಲ್ಲ, ಮಾಡ್ತೇವಿ. ಮಾಡೋದಂತೂ ತಲೆ ಒಳಗೆ ಐತಿ. ಅಂತೂ ತುಂಬಾ ಆ ದೇವಿನ ನನ್ನ ಜೀವನದಾಗ ಯಾವಾಗ ಪರಿಚಯ ಆಗ್ಯಾಳ ಅವಾಗ್ಲಿಂತ ತುಂಬಾ ಒಳ್ಳೇದಾಗೈತಿ. ಸೊ ಹಾಗಾಗಿ ಬ್ಯಾಟಿ ಮಾಡೋದೈತಿ, ಮಾಡ್ತೀನಿ. ಅವು ವಿಡಿಯೋಸ್ ನಿಮ್ಮೊಂದಿಗೆ ಬರ್ತಾವೆ. ಯಾವಾಗಂತ ಇನ್ನೂ ನಾವು ಡಿಸೈಡ್ ಮಾಡಿಲ್ಲ. ಸೊ ಹಾಗಾಗಿ ಮಾಡ್ತೇವಿ. ಬನ್ನಿ, ಅದನ್ನ ನೋಡ್ಕೊಂಡ್ ಬರಾಕತ್ರಿ. ಮತ್ತು ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇನ್ನೂ ಒಂದು ಖುಷಿ ವಿಷಯ ಏನಂದ್ರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೈತಿ. ಸೊ ಎಲ್ರಿಗೂ thank you so much. ನಿಮ್ಮ ಈ ಪ್ರೀತಿಗೆ ನಾ ಯಾವಾಗಲೂ ಏನಂತ ಋಣಿಯಾಗಿರ್ತೀನಿ, ಯಾವಾಗಲೂ ಸದಾ ಚಿರಋಣಿಯಾಗಿರ್ತೀನಿ. Thank you so much. ನಾನು ಅಂದ್ಕೊಂಡಿದ್ದೆ ಇದ್ದಿದ್ದಿಲ್ಲ ನಮ್ಮದು ಹೋಮ್ ಟೂರ್ ಇಷ್ಟು ಜನ ಇಷ್ಟಪಡ್ತಾರಂತ. ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡಿರಿ. ಎಲ್ಲರಿಗೂ ಇಲ್ಲಿದ್ದಾನೆ ದೊಡ್ಡ ನಮಸ್ಕಾರ. Thank you so much. ಇದೇ ರೀತಿ ಸಪೋರ್ಟ್ ಮಾಡಿ. ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು, ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಪ್ಲೀಸ್ ಸ್ವಲ್ಪ ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆಯ್ತಂದ್ರೆ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ರೆಂಡ್ ಫ್ರೆಂಡ್ಸಿಗೆ ಫ್ಯಾಮ್ಲಿಗೆ ಶೇರ್ ಮಾಡಿ. ಅಲ್ಲಿ ಬಿತ್ತು ಫ್ರೆಂಡ್ಸ್, ಅದು ಹಾಕೋತೀನಿ ಆಮೇಲೆ ನೋಡಿ. ಒಂದೇ ಸೈಡ್ ಕಿವ್ಯಾನಿರಲಿಲ್ಲ ಹೆಣ್ಮಕ್ಳು ಎಷ್ಟು ಒಂಥರ ಕಾಣಿಸ್ತಾರೆ. ಇಲ್ಲಿ ನೋಡಿ, ಈ ಸೈಡ್ ನೋಡಿ ಹಾಕೋತೀನಿ, ಬಿತ್ತದು ಅಲ್ಲಿ ಬಿತ್ತು, ಹುಡುಕ್ತೀನಿ ಆಮೇಲೆ. ನಾನು ಅಂದ್ಕೊಂಡಿದ್ದಿದ್ದಿಲ್ಲ ಫ್ರೆಂಡ್ಸ್, ಇಷ್ಟು ನನ್ನ ಮನೆಗೆ ಇಷ್ಟು ಸಪೋರ್ಟ್ ಮಾಡ್ತಾರಂತ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಡವ್ರಿಗೂ ಸಿಕ್ಕಾಪಟ್ಟೆ ಜನ ಸಪೋರ್ಟ್ ಮಾಡೋರು ಅದಾರ ಫ್ರೆಂಡ್ಸ್. ನಾನು ಅಂದ್ಕೊಂಡಿದ್ದಿಲ್ಲ ಎಲ್ಲರೂ ದೊಡ್ಡ ದೊಡ್ಡ ಮನೆ ನೋಡಿ, ಆಮೇಲೆ ಇದ್ರ ಕಾರ ಬಂಗ್ಲೆ, ಆಮೇಲೆ ಕಿಚನ್ ಕಟ್ಟಿ ಇವೆಲ್ಲ ನೋಡಿ ಸಪೋರ್ಟ್ ಮಾಡ್ತಾರಂತ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ನಮ್ಮ ಮನೆಗೆ ಇಷ್ಟು ಏನು ಫೋರ್ಟಿ ಪ್ಲಸ್ ಫೋರ್ಟಿ ಕೆ ಹಾಂ ವ್ಯೂಸ್ ಹೋಗೈತಿ. ಎಲ್ಲರಿಗೂ thank you so much. ಇದೇ ರೀತಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಕೊನೆ ತನಕ ನೋಡಿ. ನನ್ನ ವಾಚ್ ಟೈಮ್ ಕಂಪ್ಲೀಟ್ ಆಗೋಕೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಐತಿ. ಸೊ ಹಾಗಾಗಿ ಫ್ರೆಂಡ್ಸ್, ನಿಮ್ದು ಈ ವಿಡಿಯೋ ಏನಾದರೂ ಯಾವುದಾದ್ರೂ ವಿಡಿಯೋ ಇಷ್ಟ ಆಗಿತ್ತು ಅದು ಅದನ್ನು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ. ನನ್ನ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊತೀನಿ. ಇಷ್ಟ ಇದ್ದರೆ, ಇಲ್ಲಾಂದರೆ ಬೇಡ. ಬನ್ನಿ ಫ್ರೆಂಡ್ಸ್, ಈಗ ಆಲ್ರೆಡಿ ಮಾತು ಭಾಳ ಆಯಿತು, ನೋಡ್ಕೊಂಡು ಬರೋಣ. ಜಾತ್ರೆಗೆ ಹೋಗಿದ್ನಲ್ಲ ಫ್ರೆಂಡ್ಸ್, ಏನೇನು ತೊಗೊಂಬಂದೆ ಅಂತಂದು ಇದೇ ಲಾಗ್ ಒಳಗೆ ತೋರಿಸ್ಬಿಡ್ತೀನಿ. ಮತ್ತು ಅದಕ್ಕೊಂದು ಲಾಗ್ ಇಟ್ಕೊಂಡು ನಾ ಜಾಸ್ತಿ ಏನು ತಂದಿಲ್ಲ. ಜಾತ್ರೆ ಒಳಗೆ ಒನ್ ತೌಸಂಡ್ ರುಪೀಸ್ ಏನು ತೊಗೊಂಡ್ರು ಫ್ರೆಂಡ್ಸ್ ಐವತ್ತಂದ್ರೆ ಇಲ್ಲೇ ಇಲ್ಲ, ಎಪ್ಪತ್ತು ನೂರು ಎಪ್ಪತ್ತು ನೂರು ಹುಡುಗರು ಆಟ ಸಾಮಾನು. ಬಳೆ ಅಂತ ಫಿಕ್ಸ್ ನೂರು ನೂರ ಐವತ್ತು. ಸ್ಟೋನಿನೂ ಸ್ವಲ್ಪ ಡಿಸೈನ್ದಿದ್ದು ಅಂದ್ರೆ ನೂರ ಐವತ್ತು, ಸುಮ್ಮ ಸಿಂಪಲ್ ಇತ್ತಂದ್ರೆ ನೂರು, ಈ ಥರ ಇತ್ತು. ಸೊ ಹಾಗಾಗಿ ನಾನೇನು ತೊಗೊಂಬಂದಿನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಇಲ್ಲಿ ಸ್ಟಾರ್ಟಿಂಗೇ ಗುಡಿ ಎಂಟ್ರೆನ್ಸ್ ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಕಾಯಿ, ಕರ್ಪೂರ, ಹೂವು, ಹಾರ ಎಲ್ಲ ಸಿಗುತ್ತೆ. ಗೋಪುರ ನೋಡಿ ಎಷ್ಟು ದೊಡ್ಡದಿದೆ. ಇಲ್ಲೆಲ್ಲ ಫಸ್ಟಿಗೆ ಕಾಲು ತೊಕ್ಕೊಂಡು ಗುಡಿ ಒಳಗೆ ಹೋಗಾಕ ಸೈಡಿಗೆ ನಳ ಐತಿ. ಅವತ್ತು ನೀರು ಬಿದ್ದಿದ್ದಿಲ್ಲ, ಹಾಗಾಗಿ ಅಲ್ಲಿ ವಿಡಿಯೋನ ಮಾಡೋಕೆ ಹೋಗಲಿಲ್ಲ. ಇಲ್ಲಿ ಯಾವಾಗ ನೋಡ್ತೀನಿ ನೋಡ್ರಿ ಫ್ರೆಂಡ್ಸ್, ಇದು ಗೋಮಾತ ಇಲ್ಲೇ ಇರುತ್ತೆ. ನಾವು ಹೋದಾಗೊಮ್ಮೆ ಇದು ಗೋಮಾತಾ ಭೇಟಿಯಾಗಿ ನಮಸ್ಕಾರ ಆಶೀರ್ವಾದ ತೊಗೊಂಬರ್ತೀನಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಕ್ಯೂ ಹಚ್ಚಬೇಕು ಫಸ್ಟಿಗೆ. ಅಲ್ಲಿ ಮುಂದೆ ಒಂದು ನಳ ಮಾಡಿದ್ರು, ಅಲ್ಲಿ ಹೋಗಿ ಕಾಲು ತೊಕ್ಕೊಂಡು ಕಾಲು ತೊಳ್ಕೊಂಡು ಒಳಗೆ ಹೋಗಬೇಕು. ಹಾಗಾಗಿ ಅಲ್ಲಿ ಕಾಲು ತೊಳ್ಕೊಂಬಂದ್ರೆ ಆಯ್ತಂತ ಸ್ಟಾ ಫಸ್ಟಿಗೆ ಹೋಗಿ ಕಾಲು ತೊಳ್ಕೊಂಬರಕ್ಕೆ ಹೊಂಟಿವಿ. ಇಲ್ಲಿ ನೋಡಿ, ನಾನು, ನನ್ನ ಮಗ ಮತ್ತು ಅವ್ರ ಪಪ್ಪ, ದೊಡ್ಡ ಮಗ ಹೋಗಿ ಕಾಲು ತೊಳ್ಕೊಂಬಂದ್ವಿ. ಅಲ್ಲೆಲ್ಲ ಕ್ಯೂ ಹಚ್ಚಿದ್ವಿ, ರಶ್ ಇತ್ತು, ನೋಡ್ತಾ ಇರ್ಬೋದು. ಗಂಡು ಮಕ್ಳಿಗೆ ಇಷ್ಟೇ ಒಳಗೆ, ಹೆಣ್ಮಕ್ಳಿಗೆ ಒಳಗೆ ಅಲಾವಿಲ್ಲ. ಇಲ್ಲೇ ದೂರ್ಲಿಂತ್ರನೇ ದರ್ಶನ ತೊಗೋಬೋದು. ಎಷ್ಟು ಚಂದ ಅಲಂಕಾರ ಮಾಡಿರ್ತಾರೆ, ಅಷ್ಟು ಚಂದ ಅಲಂಕಾರ ಮಾಡಿರ್ತಾರೆ. ಸೊ ನಾನು ವಿಡಿಯೋ ಅಲ್ಲಿ ಮಾಡ್ಕೋತಾರಿಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಜಾಸ್ತಿ ಮಾಡ್ಕೊಳ್ಳಿಲ್ಲ. ಅಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ನನ್ನ ಸ ಎರಡು ಮಕ್ಕಳನ್ನ ತೊಗೊಂಡು ಆಶೀರ್ವಾದ ತೊಗೊಂಬಂದರು. ಇಲ್ಲಿ ಹೊರಗೆ ಕಾಯಿ ಅದು ಒಡ್ಯಾಕಂತ ಅಂಕೇರಿ ಇಲ್ಲಿ ಪಾದಗಟ್ಟಿ ಅಂತಾರಲ್ಲ ಫ್ರೆಂಡ್ಸ್, ಅಲ್ಲಿ ನಮಸ್ಕಾರ ಮಾಡಿ ಅವ್ರು ಕುಂಕುಮ ಅದು ಕೊಟ್ಟಿರ್ತಾರೆ, ಅಲ್ಲಿ ಅದನ್ನು ಹಾಕಿ ಮತ್ತು ಕಾಯಿ ಒಡಿಸಿದ್ರು ನಮ್ಮ ಮನೆಯವರು. ನಮ್ಮ ಮನೆಯವರು ಒಡೆದ್ರು ಕಾಯಿ, ಇಲ್ಲ ಅಲ್ಲಿ ಕೊಟ್ಟರು ಕಾಯಿ ಒಡ್ಸೋಕೆ. ಅವರು ಒಡೆಸಿ ಒಂದು ಐದು ರೂಪಾಯಿನ ದಕ್ಷಿಣ ತೊಗೊಂಡ್ರು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಏನಂತಂದ್ರೆ ನಿಮ್ಮ ಮನಸ್ಸಿನಾಗ ಏನಾದರೂ ಅಂದ್ಕೊಂಡು ಇದನ್ನು ಎತ್ತಿದ್ರೆ ಹಗುರ ಬಂತಂದ್ರೆ ಅದು ಆಗುತ್ತಂತ, ಹಗುರ ಬರಲಿಲ್ಲ ಅಂದ್ರೆ ಅದು ಆಗಲ್ಲ ಅನ್ನೋದೊಂದು ನಂಬಿಕೆ. ನಮ್ಮ ಮನೆಯವ್ರು ಅದು ಅದೇನಂತಾರೆ ಆ ಇದ್ರ ಮೇಲೆ ಭಾಳ ನಂಬ್ತಾರೆ. ಅದನ್ನು ಅವ್ರು ಏನೋ ಕೇಳ್ಕೊಂಡು ಎತ್ತಿದ್ರು, ನಾನು ಎತ್ತಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಸುತ್ತ ಹಾಕಿದ್ವಿ. ಗುಡಿ ನೋಡಿ ಎಷ್ಟು ಮಸ್ತ್ ಮಾಡ್ಯಾರ ಫ್ರೆಂಡ್ಸ್, ಅಷ್ಟು ಮಸ್ತ್ ಮಾಡ್ಯಾರ ಗುಡಿ. ನೋಡಕ್ಕೆ ಹಂಗೆ ನೋಡ್ಕೊಂತ ಕುಂದಿರ್ಬೇಕು, ಅಷ್ಟು ಚಂದ ಮಾಡ್ಯಾರ ಗುಡಿ, ಎಷ್ಟು ಕ್ಲೀನ್ ಐತಿ. ಇಲ್ಲಿ ಕಾಯಿದು ಏನಂತಾರಲ್ಲ, ನೀರು ಕುಡಿತೀನಿ ಅಂದ ನನ್ನ ಮಗ, ನೀರು ಕುಡ್ಸಕ್ಕೆ ಹೋದರು. ಇಲ್ಲಿ ನಾನು ಹಾಗೆ ಸ್ವಲ್ಪ ನನ್ನ ಮುಖ ನೋಡಿ ಫುಲ್ ಬಿಸ್ಲಾಗ ಗಾಡಿ ಗಾಡಿ ಮೇಲೆ ಬಂದಿದ್ವಿ. ಒಂದು one hour and half an hour ಆಗುತ್ತೆ ನಮ್ಮ ಮನೇಲಿಂತ್ರ. ನೋಡಿ ಪಾಪ ಅದು ಗೋಮಾತ ನೋಡಿದ್ರೆ ಜೀವ ಮರ್ಗಾಕತ್ತಿತ್ತು. ಅಲ್ಲಿನೂ ಸ್ವಲ್ಪ ಆಶೀರ್ವಾದ ತೊಗೊಂಡು ಮತ್ತು ವಾಪಸ್ ನಮ್ಮ ಹಿಂದೆ ಬಂತದು. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಬ್ಯಾಟಿ ಅದು ಮಾಡಿ ಅಲ್ಲೆಲ್ಲ ಏನಂತಾರೆ ನೈವೇದ್ಯ ಅದು ಹಿಡಿತಾರೆ. ಹಾಗೆ ದರ್ಶನ ಅದು ತೊಗೊಂಡು ಬಂದ್ವಿ. ಭಾಳ ತನಕ ಕೂಡಿಲ್ಲ, ಯಾಕಂದ್ರೆ ಮತ್ತು ಊರಿಗೆ ಬರೋದಿತ್ತು. ಹಾಗಾಗಿ ನೋಡ್ತಾ ಇರ್ಬೋದು, ಎಲ್ಲ ದ್ರಾಕ್ಷಿ ಬಳಿನೇನು ದ್ರಾಕ್ಷಿನೇ ಎಲ್ಲ ಹಾಕಿಬಿಟ್ಟಿದ್ರು. ಹಂಗೆ ನೋಡ್ಕೋತ ಒಂದು ಸ್ವಲ್ಪ ವಿಡಿಯೋನ ಮಾಡಿದೆ. ಎಷ್ಟು ಚಂದ ಅಂದ್ರೆ ಅಷ್ಟು ಚಂದ ದ್ರಾಕ್ಷಿ ಇದ್ದು, ಬಟ್ ತಗೋ ತಗೊಳ್ಳಿಲ್ಲ ನಾವು, ಯಾಕಂದ್ರೆ ಪಾಪ ಅವರೂ ಕಷ್ಟಪಟ್ಟು ಬೆಳೆದಿರ್ತಾರೆ, ರೊಕ್ಕ ಕೊಟ್ರೆ ಮಾರ್ಕೆಟ್ ಒಳಗೆ ಸಿಗುತ್ತಂತ.
ಸೊ ಹಾಗಾಗಿ ಹಂಗೆ ಬರುವಾಗ ಇಲ್ಲಿ ನೋಡ್ತಾ ಇರ್ಬೋದು, ಬಿಜಾಪುರಕ್ಕೆ ಯಾರಾದರೂ ಬಿಜಾಪುರದವ್ರು ನೋಡತ್ತಾರ, ಇಲ್ಲಿ ಯಾರಾದರೂ ಡ್ರೈವರ್ಸ್ ಹೋದ್ರೆ ಇಲ್ಲಿ ಕಾಯಿ ಒಡೆದು ನಮಸ್ಕಾರ ಮಾಡಿ ಹೋಗಲೇಬೇಕು. ಒಂದು ವೇಳೆ ಏನಾದರೂ ಹೋದ್ರೆ ಅನಾಹುತ ಆಗುತ್ತೆ, ಅನಾಹುತ ಅಪಾಯದೊಳಗೆ ಬೀಳ್ತಾರಂತ ಒಂದು ನಂಬಿಕೆ. ಇಲ್ಲಿ ಹೋಗಿ ಲಕ್ಷ್ಮೀ ಕಾಯಿ ಒಡ್ಕೊಂಡು ಹೋಗೇಬೇಕು. ಹೋಗುವಾಗ ಹೋಗಲಿಲ್ಲ ಅಂದ್ರೆ ಬರುವಾಗರೆ ಆ ದೇವಿ ದರ್ಶನ ತೊಗೊಂಡು ಕಾಪಾಡವ್ವ ಅಂತ ನಮಸ್ಕಾರ ಮಾಡಿ ನಾವು ಎರಡು ಕಾಯಿ ಒಡ್ಕೊಂಬಂದ್ವಿ. ಹೋಗುವಾಗ ಅರ್ಜೆಂಟ್ ಇತ್ತು, ಹೋದ್ವಿ. ಬರುವಾಗ ಕಾಯಿ ಎರಡು ಕಾಯಿನ ಒಡೆಸ್ಕೊಂಡು ಬಂದ್ವಿ. ಇಲ್ಲ ಮನೆಯವರೇ ಒಡೆದ್ರು, ಇಲ್ಲಿ ಯಾರೂ ಇದ್ದಿದ್ದಿಲ್ಲ. ಹಾಗಾಗಿ ಹಾಗೆಯೇ ಫ್ರೆಂಡ್ಸ್, ಅಲ್ಲಿ ಮರುದಿನಾನ ಊರಿಗೆ ಬಂದ್ವಿ. ವಿಡಿಯೋನ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಜಾತ್ರೆ ಅಂತ ಏನೇನು ತೊಗೊಂಬಂದೆ ಅಂತ ಇದೇ ವಿಡಿಯೋದೊಳಗೆ ತೋರ್ಸಾಕತ್ತೀನಿ. ನೋಡ್ತಾ ಇರ್ಬೋದು, ಇವೆಲ್ಲ ತೊಗೊಂಬಂದಿದ್ದೆ ನಾನು ನನ್ನ ಮಕ್ಳಿಗೆ ಒಂದು ಸ್ವಲ್ಪ. ನನ್ನ ಮಕ್ಳು ಆಲ್ರೆಡಿ ಅಲ್ಲೇ ಊರಾಗೆ ಒಂದು ಸ್ವಲ್ಪ ಮುರಿದು ಮಾಡಿ ಒಗೆದು ಬಿಟ್ಟಿದ್ರು. ಹಂಗೆ ಇದನ್ನು ಮುರಿದಾರ, ಅದ್ರ ಕಾಲು ಮುರಿದಿದ್ರು. ನೋಡ್ತಾ ಇರ್ಬೋದು, ನಾ ಒಂದು ಎರಡು ಸೆಟ್ ಬಳೆ ತೊಗೊಂಡೆ. ಆಮೇಲೆ ಇದು ಒಂದೇನೋ ಮೂವತ್ತು ರೂಪಾಯಿ ಅಂತ ಫ್ರೆಂಡ್ಸ್. ಇದಕ್ಕೆ ಫುಲ್ ಪ್ಲಾಸ್ಟಿಕ್ದು ಊದಿದ್ರೆ ಅದು ಸ್ವಲ್ಪ ಮುಂದೆ ಮ್ಯಾಲೆ ಹೋಗುತ್ತಾ, ಅದಕ್ಕೆ ಮೂವತ್ತು ರೂಪಾಯಿ ಅಂತ. ಇವು ಬಳೆ ತೊಗೊಂಡೆ ನಾನು. ಸೀರೆ ಎಲ್ಲಾರು ಉಟ್ಕೊಂಡ್ರೆಲ್ಲ ಸೀರೆ ಮೇಲೆ ಮ್ಯಾಚ್ ಆಗುತ್ತಂತ, ಅದು ಡ್ರೆಸ್ ಮೇಲೆ ಬಳೆ ಬರುತ್ತಂತ ಬಳೆ ತೊಗೊಂಡೆ. ಇವು ಏನಂತ ನಾ ಏನೇನು ಮೇಕಪ್ ಮಾಡ್ಕೊಳ್ಳಲ್ಲ, ಸುಮ್ಮ ಒಂದು ಐವತ್ತು ರೂಪಾಯಿನ ತೊಗೊಂಡೀನಿ. ಅದನ್ನು ಇನ್ನೂ ಎಷ್ಟು ವರ್ಷದ ಹಿಂಗೆ ಇಡ್ತೀನೋ ಗೊತ್ತಿಲ್ಲ. ನನ್ಗೆ ಮೇಕಪ್ ಅಂದ್ರೆ ಒಂದಿಷ್ಟು ಇಷ್ಟ ಇಲ್ಲ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಎಲ್ಲ ಹೆಣ್ಮಕ್ಳಿಗೆ ಮೇಕಪ್ ಇಷ್ಟ, ಹಂಗೆ ಆಗ್ಬೇಕು ಹಿಂಗೆ ಆಗ್ಬೇಕಂತ. ಬಟ್ ನನಗೆ ಇದೇನು ಗೊತ್ತಿಲ್ಲ, ಒಟ್ಟು ಇಷ್ಟ ಆಗಂಗಿಲ್ಲ. ತೊಗೊಂಬಂದು ಇಟ್ಟೀನಿ, ಅದು ಯಾವಾಗ ಯೂಸ್ ಮಾಡ್ತೀನೋ ಏನು ಸುದ್ದಿ ಗೊತ್ತಿಲ್ಲ. ಒಂದು ಐವತ್ತು ರೂಪಾಯಿ ಅಂದ್ರೆ ಅದಕ್ಕೆ ತೊಗೊಂಬಂದೆ, ಕಡ್ಮೆ ರೇಟ್ ಅನ್ನಿಸ್ತು. ಇಲ್ಲಿ ನೋಡಿ, ಇದು ಎಷ್ಟು ಚಂದ ಆಟ, ಭಾಳ ಚಂದ ಆಟ ಬಡಿತಿತ್ತಿದ್ದು. ಅದನ್ನು ಮುರಿದಿಟ್ರು ನನ್ನ ಮಕ್ಕಳು. ನನ್ನ ಮಕ್ಳ ಕೈಯೊಳಗಂತೂ ಏನೂ ದಕ್ಕುವುದಿಲ್ಲ. ನೋಡಿ ಎಷ್ಟು ಚಂದ ಬರುತ್ತೆ. I hope ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. Okay, bye.